ಕಾವೇರಿ ನದಿ ನಿರಂತರ ಮಳೆ ಹಿನ್ನೆಲೆ ಮೈದುಂಬಿ ಹರಿತಾ ಇದೆ. ಆದರೆ KRS ಹಿನ್ನೀರಿನಲ್ಲಿ ಅನೈತಿಕ ಚಟುವಟಿಕೆಗಳು ಬಹಳಷ್ಟು ನಡೀತಾ ಇದೆ. ಅನೈತಿಕ ಚಟುವಟಿಕೆ ತಾಣವಾದಂತಹ KRS ಡ್ಯಾಮ್ನ ಹಿನ್ನೀರು, ಬ್ಯಾಕ್ ವಾಟರ್, KRS ಹಿನ್ನೀರು ಪ್ರದೇಶದಲ್ಲಿ ಕುಡುಕರ ಅಟ್ಟಹಾಸ ಮುಂದುವರೆದಿದೆ. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ಪೊಲೀಸರು. ಅಶ್ವವೇಗ ಇಂಪ್ಯಾಕ್ಟ್, ಅಶ್ವವೇಗ ವರದಿ ಬೆನ್ನಲ್ಲೇ FIR ದಾಖಲಾಗಿದೆ. 20ಕ್ಕೂ ಹೆಚ್ಚು ಜನರ ವಿರುದ್ಧ FIR ದಾಖಲಾಗಿರುವಂಥದ್ದು. ಮದ್ಯದ ಬಾಟಲಿಗಳು Ilwala ಪೊಲೀಸರ ವಶಕ್ಕೆ ಪಡ್ಕೊಂಡಿದ್ದಾರೆ. ಮೀನಾಕ್ಷಿಪುರಕ್ಕೆ ತೆರಳುವ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಅಕ್ರಮ ಮದ್ಯ ಸೇವನೆ, ಮೋಜು ಮಸ್ತಿಗೆ ಬ್ರೇಕ್ ಹಾಕಲಾಗುತ್ತಾ ಅಂತ KRS back ವಾಟರ್ಸ್ನಲ್ಲಿ. ಇದು ಅಶ್ವವೇಗ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ನಾವು ವರದಿಯನ್ನ ಪ್ರಸಾರ ಮಾಡ್ತಾ ಇದ್ದ ಹಾಗೆ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ. ಎಸ್, ತಾವು ನೋಡಬಹುದು ವಿಷುವಲ್ಸಲ್ಲಿ KRS back ವಾಟರ್ಸ್ನ ಒಂದು ಪರಿಸ್ಥಿತಿ, ಯಾವ ರೀತಿಯಾಗಿ ಮೋಜು ಮಸ್ತಿಯ ಒಂದು ಅಡ್ಡ ಆಗಿದೆ ಕುಡುಕರಿಗೆ KRS back waters ಅಂತ. ಇಷ್ಟ ಬಂದ ಹಾಗೆ ಕುಡುಕೊಂಡು ಮದ್ಯದ ಬಾಟಲಿಗಳನ್ನು ಅಲ್ಲಿ ಎಸೆದು ಮೋಜು ಮಸ್ತಿ ಮಾಡುವಂಥ ತಾಣ ಆಗಿದೆ KRS ಹಿನ್ನೀರು. ಅನೈತಿಕ ಚಟುವಟಿಕೆ ತಾಣ ಆಗಿಬಿಟ್ಟಿದೆ. ನಾವು ಅಶ್ವವೇಗ ನ್ಯೂಸ್ನಲ್ಲಿ ಈ ಒಂದು ವಿಚಾರವನ್ನು ಸುದ್ದಿ ಮಾಡ್ತಾ ಇದ್ದ ಹಾಗೆ ಎಚ್ಚೆತ್ತುಕೊಂಡಿದ್ದಾರೆ ಅಲ್ಲಿನ ಪೊಲೀಸರು. ಕೂಡಲೇ FIR ಆಗಿದೆ. 20ಕ್ಕೂ ಹೆಚ್ಚು ಜನರ ಮೇಲೆ FIR ಆಗಿರುವಂಥದ್ದು ಮತ್ತು ಆ ಭಾಗದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕಾರುಗಳನ್ನು ಕೂಡ ತಪಾಸಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಇನ್ನು ಮುಂದೆ ಅನೈತಿಕ ಚಟುವಟಿಕೆಗಳಿಗೆ, ಕುಡಿಯೋದಕ್ಕೆ, ಮೋಜು ಮಸ್ತಿಗೆ ಅವಕಾಶ ಮಾಡಿಕೊಡ್ತಾರಾ ಮಾಡಿಕೊಡಲ್ವಾ, ಏನು ನಿರ್ಧಾರ ತಗೊಳ್ತಾರೆ ಪೊಲೀಸರು, ಮುಂದಿನ ಕ್ರಮ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಆದರೆ ನಾವು ಸುದ್ದಿ ಮಾಡ್ತಾ ಇದ್ದಾಗೆ ಎಚ್ಚೆತ್ತುಕೊಂಡಿದ್ದಾರೆ ಪೊಲೀಸರು. KRS back ವಾಟರ್ಸ್ನಲ್ಲಿ ಇನ್ನು ಮುಂದೆ ಮೋಜು ಮಸ್ತಿಗೆ ಬ್ರೇಕ್ ಬೀಳತ್ತಾ, ಅನೈತಿಕ ಚಟುವಟಿಕೆಗಳಿಗೆ ಬ್ರೇಕ್ ಬೀಳತ್ತಾ, ಕುಡುಕರ ಅಟ್ಟಹಾಸಕ್ಕೆ ಬ್ರೇಕ್ ಬೀಳತ್ತಾ ಅಂತ. ಒಂದು ಕಡೆ ಕಾವೇರಿ ತುಂಬಿದೆ ಅಂತ ಸರ್ಕಾರದಿಂದ ಬಾಗಿನ ಸಮರ್ಪಣೆ ಆಗತ್ತೆ, ಪೂಜ್ಯ ಭಾವದಲ್ಲಿ ನೋಡ್ತಾರೆ ಕಾವೇರಿ ನದಿಯನ್ನ. ಆದರೆ ಹಿನ್ನೀರಿನಲ್ಲಿ ಬ್ಯಾಕ್ ವಾಟರ್ಸಲ್ಲಿ ಈ ಥರದ ಪರಿಸ್ಥಿತಿ, ಕುಡುಕರ ಮೋಜು ಮಸ್ತಿ ಅಟ್ಟಹಾಸ, ಮದ್ಯದ ಬಾಟಲಿಗಳು, ಅನೈತಿಕ ಚಟುವಟಿಕೆಗಳು, ಈ ಥರದ ಪರಿಸ್ಥಿತಿ KRS back ವಾಟರ್ಸ್ನಲ್ಲಿ.